ನಮಸ್ಕಾರ, ನಾನು ಬಸವರಾಜ್ ಅಂತ, ಈ ಕುಂದಾಪುರ ಹೋಮ್ ಹೆಲ್ತ್ ಕೇರ್ ಮತ್ತು ಫಿಸಿಯೋಥೆರಪಿ ಸೆಂಟರ್ ಅಂತ ನಿಮಗೆ ಮನೆಗೆ ಬಂದು ಸರ್ವಿಸ್ ಕೊಡೋದು. ಉಡುಪಿ ಡಿಸ್ಟಿಕಲ್ಲಿ ಪ್ರಥಮ ಬಾರಿಗೆ ನಾವು ಈ ಮುಂಚೆ ಅದರ ನರ್ಸಿಂಗ್ ಸರ್ವಿಸ್ ಎಲ್ಲ ಇತ್ತು. ನಮ್ಮದು ಹೋಮ್ ನರ್ಸ್ ಅಲ್ಲದೆ ಮನೆಗೆ ಬಂದು ಈಗ ಪೇಷಂಟ್ ಕೆಲವೊಂದೆಲ್ಲ ಮೂಗಲ್ಲಿ ಪೈಪ್ ಹಾಕೋದು, ಈಗ ಆಹಾರ ಪೈಪ್, ಆಹಾರ ಊಟ ಮಾಡ್ಲಿಕ್ಕಾಗಲ್ಲ ಅಂದರೆ ಆಹಾರ ಪೈಪ್ ಹಾಕೋದು, ಮೂತ್ರ ಮೂತ್ರ ಪೈಪ್ ಹಾಕೋದು, ಕೆಲವರಿಗೆಲ್ಲ ಬೆಡ್ ರಿಡನ್ ಆಗಿ ಅಲ್ಲೇ ಮೂತ್ರ ಮಾಡ್ಕೋತಿರ್ತಾರೆ, ಅವ್ರು ಮೂತ್ರ ಪೈಪ್ ಹಾಕೋದು. ಕೆಲವೊಂದ್ಸಲ ಈ ಕೊಲಾಸ್ಟಮಿ ಅಂತ ಹೇಳ್ತೀವಿ, ಈ ಮೋಷನ್ ಹಾಗೂ ಚೀಲವನ್ನು ಹೊರಗಡೆ ಇಟ್ಟಿರ್ತಾರೆ, ಅದಕ್ಕೆಲ್ಲ ಬ್ಯಾಗ್ ಚೇಂಜ್ ಮಾಡಿರ್ತಾರೆ, ಅಲ್ಲಿ ಕೊಲಾಸ್ಟಮಿ ಕೇರ್. ಕೆಲವರಿಗೆಲ್ಲ ಉಸಿರಾಟಕ್ಕೆ ತೊಂದರೆ ಇತ್ತಂದರೆ ಟ್ರೇಕ್ಯಾಸ್ಟಮಿ ಅಂತ ಹಾಕ್ತಾರೆ, ಈಗ ಕುತ್ತಿಗೆಗೆ ಒಂದು ಟ್ರೇಕ್ಯಾಸ್ಟಮಿ ಅಂತ ಮಾಡಿರ್ತಾರೆ, ಅದಕ್ಕೆಲ್ಲ ಸಕ್ಷನ್ ಮಾಡೋದಾಗಲಿ ಆ ಥರ ಕೇರ್ ಕೊಡೋದಾಗಲಿ ನಾವು ಮನೆಗೆ ಬಂದು ಮಾಡ್ತೀವಿ. ಎಕ್ಸ್ಪೀರಿಯನ್ಸ್ ಸ್ಟಾಫ್ ಇದ್ದಾರೆ, ಲೇಡೀಸ್ಗೆ ಬೇಕಾದರೆ ಲೇಡೀಸ್ ಸ್ಟಾಫ್ ಇದ್ದಾರೆ, ಜೆಂಟ್ಸ್ ಬೇಕಾದರೆ ಜೆಂಟ್ಸ್ ನರ್ಸಿಂಗ್ ಸ್ಟಾಫ್ ಇದ್ದಾರೆ. ಅದೇ ಪ್ರಕಾರ ನಮ್ಮಲ್ಲಿ ಫಿಸಿಯೋಥೆರಪಿಸ್ಟ್, ಮೇಲ್ ಫಿಸಿಯೋಥೆರಪಿಸ್ಟು ಇದ್ದಾರೆ, ಫಿಸಿಯೋ ಫಿಮೇಲ್ ಫಿಸಿಯೋಥೆರಪಿಸ್ಟು ಇದ್ದಾರೆ. ನಾವು ಬಂದು ನಿಮ್ಮ ಮನೆಗೆ ಬೇಕಾದರೆ ಮನೆಗೆ ಸರ್ವಿಸ್ ಕೊಡ್ತೀವಿ. ನಮ್ಮ ನರ್ಸಿಂಗ್ ಸರ್ವಿಸ್ ಬಂದು ಟ್ವೆಂಟಿ ಫೋರ್ ಅವರ್ಸ್ ಇದೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗ ಬೇಕಾದಾಗ ಕಾಲ್ ಮಾಡ್ಬೋದು. ನಾವು ವೈದ್ಯರ ಅಡ್ವೈಸ್ ಮೇರೆಗೆ ಬಂದು ಟ್ರೀಟ್ಮೆಂಟ್ ಕೊಡುವಂಥದ್ದು. ಈಗ ಕ್ಯಾನ್ಸರ್ ಪೇಷಂಟ್ ಆದರೆ ಕ್ಯಾನ್ಸರ್ ಡಾಕ್ಟರ್ ಹತ್ರ ಅಡ್ವೈಸ್ ತೊಗೊಳ್ತೀವಿ. ಈಗ ನ್ಯೂರಾಲಜಿಕಲ್ ಸ್ಟ್ರೋಕ್ ಪೇಷಂಟ್ ಎಲ್ಲ ಆದರೆ ನ್ಯೂರಾಲಜಿಕಲ್ ಡಾಕ್ಟರ್ ಹತ್ರ ತೊಗೊಳ್ತೀವಿ. ಈ ಮೆಡಿಸಿನ್ ಅಂತಂದರೆ ಮೆಡಿಸಿನ್ ಡಾಕ್ಟರ್ ಅಡ್ವೈಸ್ ತೊಗೊಳ್ತೀವಿ. ಸರ್ಜನ್ ಪೇಷಂಟ್ ಸರ್ಜನ್ ಡಾಕ್ಟರ್ ಇದ್ದರೆ ಸರ್ಜನ್ ಡಾಕ್ಟರ್ ಅಡ್ವೈಸ್ ತೊಗೊಳ್ತೀವಿ. ಯಾವ ಪೇಷಂಟ್ ಏನು ಫೆಸಿಲಿಟಿ ಇರುತ್ತೆ, ಡಾಕ್ಟರ್ದು ಅಡ್ವೈಸ್ ಇರುತ್ತೆ, ಅವ್ರ ಹತ್ರ ನಾವು ಅದೇ ಡಾಕ್ಟರ್ ಹತ್ರ ಅಡ್ವೈಸ್ ತೊಗೊಂಡು ನಾವು ಮನೆಗೆ ಬಂದು ಟ್ರೀಟ್ಮೆಂಟ್ ಕೊಡುವಂಥದ್ದು. ಇದು ನಮ್ಮದು ಆಫೀಸ್ ಬಂದು ಚಿಕನ್ ಸಾಲಡ್ ಇದೆ, ನೀವು ಕಾಂಟ್ಯಾಕ್ಟ್ ಮಾಡಬಹುದು. ನಮ್ಮದು ಲೈಸೆನ್ಸ್ ಬಂದು ಕೆ ಪಿ ಎಮ್ ಇಂದ, ಕರ್ನಾಟಕ ಪ್ರೈವೇಟ್ ಪ್ರಾಕ್ಟೀಷನರಿಂದ ಒಂದು ಲೈಸೆನ್ಸ್ ತೊಗೊಂಡು ನಾವು ನಡೆಸ್ತಾ ಇದ್ದೀವಿ. ನಾವು ಒಂದು ವರ್ಷ ಆಯ್ತು ಸರ್ ನಾವು ಇದನ್ನು ಮಾಡಕತ್ತೀವಿ ಇಲ್ಲಿ ಕ್ಲಿನಿಕ್ ಹಾಕಿ. ಮುಂಚೆ ಅದು ನಾನು ಒಂದು ಇಪ್ಪತ್ತು ವರ್ಷ ನಾವು ಹಾಸ್ಪಿಟಲ್ ಫೀಲ್ಡಲ್ಲಿ ಹಾಸ್ಪಿಟಲ್ ವರ್ಕ್ ಮಾಡ್ತಿದ್ದೆ. ಈಗ ಬಂದು ನಾನು ಒಂದು ಜನರಿಗೂ ಬರೋದು ಹೋಗೋದು ಕಷ್ಟ ಆಗುತ್ತೆ ಕೆಲವರಿಗೆಲ್ಲ, ಅಂಥವ್ರಿಗೆಲ್ಲ ಮನೆಗೆ ಹೋಗಿ ಟ್ರೀಟ್ಮೆಂಟ್ ಮಾಡಬೇಕಂತ ನಮಗೊಂದು ಸೋಷಿಯಲ್ ಸರ್ವಿಸ್ ಥರನೇ. ಬಟ್ ಅದಕ್ಕೆ ಹೋಗೋ ಕಾಸ್ಟ್ ಬರೋ ಕಾಸ್ಟು ಸ್ವಲ್ಪ ಮೆಡಿಸಿನ್ದೆಲ್ಲ ಇರುತ್ತೆ, ಆ ಕಾಸ್ಟ್ದೆಲ್ಲ ಇದನ್ನು ಮಾಡ್ತೀವಿ, ಚಾರ್ಜ್ ಮಾಡ್ತೀವಿ. ನಮ್ಮಲ್ಲಿ ಆಕ್ಸಿಜನ್ ಕಾನ್ಸಂಟ್ರೇಟರ್ ಇದೆ ರೆಂಟೆಡ್, ಮತ್ತು ರೆಂಟೆಡ್ ಬೆಡ್ ಇದೆ. ಕೆಲವರಿಗೆಲ್ಲ ಆಕ್ಸಿಜನ್ ಬೇಕಾಯ್ತಂದರೆ ಈ ಬಾಡಿಗೆಲ್ಲ ಆಕ್ಸಿಜನ್ ಕಾನ್ಸಂಟ್ರೇಟರ್ ಬರುತ್ತೆ, ಅದನ್ನು ಕೊಡ್ತೀವಿ. ಈ ಕೆಲವರಿಗೆಲ್ಲ ಬೆಡ್ ಬೇಕಾದರೆ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಬೆಡ್ ಎಲ್ಲ ಇದೆ ರೆಂಟಿಗೆ. ಹಾಂ, water water bed, nebulisation, air bed, dressing ಮಾಡೋದಾಗಲಿ, ಮೂತ್ರ ಪೈಪು, ಮತ್ತು ಟ್ರೇಕ್ಯಾಸ್ಟಮಿ, ರೈಸ್ ಟ್ಯೂಬು. ಟ್ರೇಕ್ಯಾಸ್ಟಮಿ ಅಂದರೆ ಈ ಗಂಟ್ಲಲ್ಲಿ ಉಸಿರಾಡೋಕ್ಕಾಗದೆ ಒಂದು ಟ್ಯೂಬ್ ಹಾಕಿರ್ತಾರೆ, ಆ ಟ್ಯೂಬನ್ನು ಸಕ್ಷನ್ ಮಾಡೋದು, ಕ್ಲೀನಿಂಗ್ ಮಾಡೋದೆಲ್ಲ ಇರುತ್ತೆ.
ಅದನ್ನು ಮಾಡೋದು ಸರ್. ಈ ಕೆಲವರಿಗೆಲ್ಲ ಗ- ಗಾಯ ಆಗಿರ್ತದೆ, ಡ್ರೆಸ್ಸಿಂಗ್ ಡ್ರೆಸ್ಸಿಂಗ್ ಮಾಡೋದು, ಮನೆಗೆ ಬಂದು ಎಲ್ಲ ವೂಂಡ್ ಡ್ರೆಸ್ಸಿಂಗ್ ಎಲ್ಲ ಮಾಡ್ತಾರೆ. ಚಿಕನ್ ಸಾರ್ಟ್ ರೋಡಲ್ಲಿ ನಮ್ಮ ಕ್ಲಿನಿಕ್ ಇದೆ, ಬಂದು ನೀವು ಸರ್ವಿಸ್ ತೊಗೊಳ್ಬೋದು. ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದು nine seven three nine double one nine four zero one. ಇನ್ನೊಂದು ನಂಬರ್ ಬಂದು nine double four nine double four seven three eight zero. ಇನ್ನೊಂದು ಸರಿ ಹೇಳ್ತೀನಿ ನೋಡಿ, nine seven three nine double one nine four zero one. ಇನ್ನೊಂದು number nine double four nine double four seven three eight zero. ಈ ನಂಬರ್ಗೆ ಕಾಂಟ್ಯಾಕ್ಟ್.